ರೈಕುಲ ಒಂದೊಂದು ಸ್ಪರ್ಧೆ Pilinalike ಪಂಥ ನಮ್ಮ ಸ್ಪರ್ಧೆ ರಡ್ಡು ನಮೂನೆ ಒಂಜಿ ಆರೋಗ್ಯಕರ ಸ್ಪರ್ಧೆ ಕೂಡ ಒಂಜಿ ಅನಾರೋಗ್ಯ. ನಮ್ಮ ಕುಸಿತ ಸಂಘದ್ದಾದ ಬಂಡ Pilinalike ಇರೋದು ಬಕ್ಕ ಆರೋಗ್ಯಕರ ಸ್ಪರ್ಧೆ ಎಲ್ಲ ಒಂದೊಂದು ಬೇತೆ ಬೇತೆ ಕಡೆಟ ಒಂದೊಂದು ಎಡೆ ವೈಟೆಲ್ಲ
ಮಸ್ತ್ ಎಂಕ್ ಮಸ್ತ್ ಸಮಾಧಾನ. ಮಂಜೇಶ್ವರಡು ಮಲ್ತೊಂದುಲ್ಲೇರು, ಪುತ್ತೂರುಡು ಪುತ್ತೂರುಡು ಸಹಜ ನಕ್ಕುಲು ಮಲ್ತೊಂದುಲ್ಲೇರು, ಕಟೀಲ್ಡು ಪಾಪ ಊರ್ದಕ್ಕುಲು ಮಲ್ತಿತ್ತೇರು.
ಈ ಸರಿ ಕಟೀಲ್ಡ ಅಂಡ್
ಎಂಕ್ ಪೋಯರಾತಿಜಿ, ಎಂಕ್ ಕಾರಣಾಂತರದ ಎಂಕ್ ಪೋಯರಾತಿಜಿ, ಎನ್ನ ಇಲ್ಲದಲ್ಪನೇ ಆಯ್ನ. ಅಂಡ್ ಎಂಕ್ ಪಿಲಿ ಪರ್ಬ ವೇದಾಸ್ ಕಾಮತ್ ಮಲ್ತೊಂದುಲ್ಲೇರು, ಕಾಪುಡು ವಿನಯರು ಮಲ್ತೊಂದುಲ್ಲೇರು, ಉಚ್ಚಿಲಣ ಒಂದು ಒಂದು ಪೂರ ಎಂಕ್ಲೆಗ್ ಏತ್ ಸಮಾಧಾನ ಕನಪುನು ಬಂಡ ದುಂಬು ಮಲ್ಪುನ ಏರ್ಲೆಜ್ಜಂಡ ದುಂಬು MithunRai ಒರಿಯೇ ಮಲ್ತೊಂದಿತ್ತೀನಿ.
ಪಿಲಿ ಪರ್ಬ ಒಂದುಂಡು ಅಂದ್ ಉಚ್ಚಿಲಡ ಅಂದ್
ಆಂಡ ಇನಿ ಪಿಲಿನಲಿಕೆನು ಪ್ರೋತ್ಸಾಹ ಮಲ್ಪೆರೆ, ಪಿಲ್ತ ವೇಷನ್ ಪ್ರೋತ್ಸಾಹ ಮಲ್ಪೆರೆ ಸಾವಿರ MithunRai ನಕುಲು ಪುಟ್ಟುದೇ ರಥ ನೆಡ್ದು ಮಲ್ಲ ಸಮಾಧಾನ ನನೊಂಜೆಂಚಿನ, ನೆಡ್ದು ಮಲ್ಲ ಒಂಜಿ ಸಮಾಧಾನ ಎಂಕ್ ಪಿರೊಂಜೆಂಚಿನ.
ಖಂಡಿತ ಈ ಒಂಜಿ ಐತ ಒಟ್ಟುಗು ಆ ಸಂಪ್ರದಾಯನ ಒರಿಪುನ ಚಿತ್ತಿನ ಕೆಲಸ ಒಂದುಂಡು ಓಲ್ ಮತ ಸ್ಪರ್ಧೆಲ ಒಂದುಂಡ ಆ ಸಂಪ್ರದಾಯನ ಬುಡಂದೆ ಮಲ್ತದ
ಖಂಡಿತ ಸಂಪ್ರ ಈ ಸಾಂಪ್ರದಾಯಿಕವಾದ ಸಿ ಯಾನ್ ಒಂಜಿ ಪನ್ಪೇರು ಒಂದು ಮಾತ ಎನ್ನ ಈ ನಮ್ಮ ಟಿವಿದ ಮಾಧ್ಯಮ ತೂಪುನಂಚಿನ ಏರಿಗೆ ಪೂರ ಪಿಲಿಪಾಡ್ರೆ ಮನಸ್ಸುಂಡ, ಏರ್ ಪೂರ ಪಿಲಿತ ತಂಡ ಕಟ್ಟುನಂಚಿನ ಉದ್ದೇಶ ಉಂಡ, ಏರ್ ಪೂರ ಪಿಲಿತ ತಂಡ ಕಟ್ಟುದೇರ ನಿಕ್ಲೆಗ್ ಮಾತೆರೆಗ್ಲ ಎನ್ನ ಒಂಜಿ ಕಿವಿ ಮಾತೆಂಚಿನ ಬಂಡ ಒಂದು ಮನೋರಂಜನೆಗೆ ಮಲ್ಪುನಂಚಿನ ಒಂಜಿ ಕಲೆ ಅತ್ತು, ಒಂದು ಆರಾಧನೆಗೋಸ್ಕರ, ಒಂದು ದೇವರಿಗೋಸ್ಕರ, ಒಂದು ಪರಕೆಗೋಸ್ಕರ, ಒಂದು ಅಪ್ಪೆನ ಎದುರು ಮಲ್ಪುನಂಚಿನ ಒಂಜಿ ಸಾಂಪ್ರದಾಯಿಕ ಕಲೆ.
ಆರಾಧನಾ ಕಲೆ
ಒಂದು ದೈವಾರಾಧನೆ ಏತು ಪ್ರಾಮುಖ್ಯವಾದುಂಡ, ನಾಗಾರಾಧನೆ ಏತು ಪ್ರಾಮುಖ್ಯವಾದುಂಡ, ಅಂಚನೆ ಪಿಲಿ ಉಂದುಲ ಒಂಜಿ ಸೇವೆ ದೇವರಿಗೆ ಬಾರಿ ಮುಟ್ಟವಾಯಿನಂಚಿನ.
ಉಂದುಲ ಒಂಜಿ ನರ್ತನ ಸೇವೆ.
ಅಂಚಾದುಪ್ಪುನಾಗ ಯಾನ್ ಏಪಲ ಎನ್ನ ವೇಷಧಾರಿ ನಕ್ಲೆಡ ಪನ್ಪೆ, ನಿಕುಲ್ ಏತು ಭಕ್ತಿಡ್, ನಿಕುಲ್ ಏತು ಶ್ರದ್ಧೆಡ್, ನಿಕುಲ್ ಏತು ನಿಷ್ಠೆಡ್ ನಿಕುಲಿ ಸೇವೆಯನ್ನು ಸಲ್ಲಿಸವರ ಆತೆ ಅಪ್ಪೆ ನಿಕ್ಲೆಗ್ ಅನುಗ್ರಹ ಆಶೀರ್ವಾದ ಮಲ್ತೊಂದು ಪೋಪೇರು. ಒಂದು ಮನೋರಂಜನೆಗೆ ಮಲ್ಪುನಂಚಿನ ಒಂಜಿ ಕಲೆ ಅತ್ತಿ. ನಿಕುಲು ಊದು ಪಾಡ್ನಾಗ ನಿಕುಲು ಊದು ಪಾಡ್ನು ನಿಕುಲ್ನ ಇಲ್ಲಡತ್ತಿ, ನಿಕುಲು ಊರುಡು ಊದು ಪಾಡ್ನು, ನಿಕುಲು ಊರುಡಿತ್ತಿನಂಚಿನ ರೋಗ ರುಜಿನ ನಿಕುಲ್ನ ಊರುಡಿತ್ತಿನಂಚಿನ ಸಮಸ್ಯೆ ಪೂರ ದೂರ ಇರಗೋಸ್ಕರ ನಿಕುಲು ಪಿಲಿತ ತಂಡನ್ ಕಟ್ಟುನು. ಅಂಚಾದುಪ್ಪುನಾಗ ನಿಕುಲು ಎಡ್ಡೆ ಮಲ್ತರ್ನಾಂಡ ಅವು ಊರುಗೆ ಎಡ್ಡೆ, ನಿಕುಲೆಡ್ದು ಲೋಪದೋಷ ಅಂಡ ಅವು ಊರುಗೆ ಹಾಳು. ಅಂಚಾದುಪ್ಪುನಾಗ ಮಾತೆನ್ನ ಪಿಲಿತ ತಂಡದಕ್ಲೆ ಎನ್ನ ಒಂಜಿ ವಿನಂತಿ, ನಮ್ಮ ಮುನ್ನೂತ್ತ ಇಪ್ಪತ್ತೈದು ದಿನ ವ್ರತ ಪತ್ತೈದು ಪನ್ಪುನ ಒಂಬ ದಿನ ಸಸ್ಯಾಹಾರನ್ ಪತ್ತೊಂದು ಈ ಅಪ್ಪನ ಸೇವೆಯನ್ನು ನಿಕ್ಕುಲು ಮಲ್ತಾರ್ನಾಂಡ ನಿಕ್ಕಲ್ನ ವಾ ಊರುದು ನಿಕ್ಕುಲಿ ತಂಡನ್ ಜಬ್ಡವರ ಆ ಊರ್ದ ಜನಕ್ಲೆಗ್ಲ ಎಡ್ಡು ಅನುಕೂಲ ಆಪುಂಡು, ಆ ಊರ್ದ ಜನಕ್ಲ ಆಶೀರ್ವಾದ ಸದಾಕಾಲ ಅದು ಉಪ್ಪುಂಡು, ನಿಕ್ಲೆಗ್ಲ ಖಂಡಿತವಾಗ್ಲ ನೆರ್ದು ಎಡ್ಡೆನೇ ಆಪುಂಡು. ಒಂದು ಎನ್ನ ಒಂಜಿ ಯಾನು ಮಾತ ತಂಡದಕ್ಲೆಗ್ಲ ಅನ್ಪುಂಡು, ವಾ ತಂಡದಕ್ಕುಲು ಏರು ತಂಡದಕ್ಕುಲು ವಾ ಊರುಡು ಮಲ್ಪೇರ ನಿಕ್ಲು ನಾವು ಇಲ್ಲದ ಕಾರ್ಯಕ್ರಮ ತಂದು ಊರ್ದ ಕಾರ್ಯಕ್ರಮ, ಊರ್ದ ಕಾರ್ಯಕ್ರಮ ನಿಕುಲು ಶ್ರದ್ಧೆ ಉಪ್ಪುವರ, ನಿಕುಲೇತ್ ನಿಷ್ಠೆಡ್ ಉಪ್ಪುವರ, ನಿಕುಲೇತ್ ಶಿಷ್ಟಾಚಾರ ಉಪ್ಪುವರ, ಆತೆ ನಿಕ್ಲೆಗ ಅಪ್ಪೆನ ಆಶೀರ್ವಾದ ಅನುಗ್ರಹ ತಿಕ್ಕೊಂಡು. ಅಂದೇ ನಿಕ್ಕುಲು ಮಾತೆರ್ಲ ಮನಸ್ಸಿಗೆ ದೆತ್ತೊಂದು ಅವು ಒಂಜಿ ಸಂಕಲ್ಪ, ಅವು ಒಂಜಿ ವ್ರತ. ಆ ವ್ರತನ ಪೊರ್ಲುಡೆ ಮಲ್ತೊಂದು ಪೋಯರ್ನಾಂಡ ಈ ಕಲೆ ಖಂಡಿತವಾದ್ಲ ನನ್ನ ಅಂದೇನು ಈ ಕಲೆ ಇನಿಯೇ ಬೆಳಗುದುಂಡು, ನನ ನನಾತ್ ಬೆಳಗುಂಡು, ನನಾತ್ ವಿಶ್ವ ಇಡೀ ಪರಿಚಯ ಆಪುಂಡು, ನನಾತ್ ಇಂದೆಡ್ದು ಎಡ್ಡೆ ಆಪುಂಡು, ಇಡೀ ಊರಿಗೆ ಎಡ್ಡೆ ಆಪುಂಡು.
ಕುಡಂಜಿ ಮಿಥುನ್ ರೈಕುಲು ಇನಿ ಕಾರ್ಯಕ್ರಮ ಮಲ್ಪನವಲ್ಲ ಸಂಗತಿ ಅತ್ತು ಜನ ಸೇರವನ ಬಾರಿ ಮಲ್ಲ ಸಮಸ್ಯೆ ಆಪಿನ ಚಿತ್ತಿನ ಕಾಲೋಡುಲ್ಲ ನಮ್ಮ ಕೆಲವರು ಕಾಸು ಪಾಡ್ರದಾರು ಉಲ್ಲೇರು ಜನ ಬ ಬರೋಡು ನನ್ನ ಬಾರಿ ಸಮಸ್ಯೆ ಮೂಲು ಪರಿಸ್ಥಿತಿ ಅಂಚತ್ತು ಜನ ಬತ್ತಿಂಡ ಕುಲ್ಲವರೇ ಬಂಗಾಪಿನ ಅಂಚಿತ್ತಿನ ಆತು ಜನ.
ಅಂದಪ್ಪ ಎಂಕಲ್ನ ಯಾನ್ ಒಂಜಿ ಎಡ್ಡೆ ಮಲ್ದಿನ ಎಂಜ వంಡ ಎಂಕಲಿಗ್ ಜಿನಲ ಮಾತ ವಿಚಾರ ಜನಕುಲು ಟೀಕೆ ಲೋಪದೋಷ ನಾಡೊಂದೇ ಪೇರು. ಯಾನ್ ಒಂಜಿ ಎಡ್ಡೆ ವಿಚಾರ ಮಲ್ತೀನಿ, ಯಾನ್ ಪಾಸ್ ಪನ್ಪುನಂಚಿನ ಒಂಜಿ ಮಲ್ತದಿಜ್ಜಿ.
ಹ್ಮ್
ಓಲ ಪಾಸ್ ಮಲ್ತದ್ದು ವೇಂಡ ಇನ್ನು ಯಾನ್ ನಿಷ್ಠುರಾಗ ಕಾರಣ ಅದು ಬೋತೆ. ಇನಿ ಯಾನ್ ಅಂಚಿದ ಸೈಡ್ ಮೋನೆನೇ ಪಾರ್ದು ತೂಪುಜಿ.
ಹ್ಮ್
ಜನಕುಲು ಒಡೆ ಮುಟ್ಟ ಇನಿ ಪಿಲಿನಲಿಕೆದ ಅಭಿಮಾನಿಲು ಉಲ್ಲೇರು ಬಂಡ ಈ ರಾಷ್ಟ್ರದತ್ತು ಅಂತಾರಾಷ್ಟ್ರೀಯ ಮಟ್ಟಡ್ದು ಇನ್ನು ಎತ್ತೋ ಜನಕುಲು ಕೆನಡಡ್ದು, ಯು ಕೆ ಹಿಡ್ದು, ಯು ಎಸ್ ಹಿಡ್ದು, ದುಬೈ ಹಿಡ್ದು, ಅರ ಕೊಲ್ಲಿ ರಾಷ್ಟ್ರಗಳಿಡ್ದಂತೂ ಪಾತ್ರನ ಬುಡ್ಚಿ ಮಾತ ಕಡೆಡ್ಲ ಬರ್ಪೇರು.
ಅದ್ ಖಂಡಿತ
ಪ್ರತಿ ಒಂಜಿ ಕಡೆಡ್ಲ ಬರ್ತದೆ. ವಿಶೇಷವಾದ ನೀರೆಗ ದುಂಬು ಎಂಕುಲು ಚಲನಚಿತ್ರ ನಟ ನಕ್ಲೇನು ತಾರೆಯರ್ ನಕ್ಲೇನು ಪೂರ ಲೆಪ್ಪೆರ ಎಂಕುಲು ಅಕ್ಲೆಗ್ ಪ್ರಯತ್ನ ಮಲ್ತೊಂದಿತ್ತ.
I I
ಆಂಡ ಇನ್ನಿತ ದಿನ ಎಂಚಿನ ಆತನ ಮಂಡ ಇನಿ ಈ ಯೂಟ್ಯೂಬರ್ ನಕುಲು ಮಲ್ಲ ಮಲ್ಲ ಫ್ಯಾನ್ಸ್ ಇತ್ತಿನಂಚಿನ ನಾರ್ತ್ ಇಂಡಿಯಾದ ನಾರ್ತ್ ಇಂಡಿಯಾದ ಫಿಟ್ನೆಸ್ ಫ್ರೀಕ್ ನಕುಲು, ನಾರ್ತ್ ಇಂಡಿಯಾದ ಸಿಂಗರ್ ನಕುಲು, ಪಂಜಾಬಿ ಸಿಂಗರ್ ನಕುಲು ಎಂಕುಲು ಈ ಸತಿ ಬರೋಲಿ ಅಂದ ಎಂಗಡ ಕೇಂದ್ರ ಬರ್ಪು ಬರ್ಪು ನಕುಲು ಇಲ್ಲ.
ಅಂದ್ ಅಣ್ಣ ಆಯ್ತಾ ಬಗ್ಗೆ ಇಟ್ಕೇನ ಸುಮಾರು ಸಂಗತಿ. ಹಲೋ
ಸರ್ ನಮಸ್ತೆ ಸರ್.
ನಮಸ್ತೆ, ಏರಣ್ಣ?
ಯಾನ್ ಲೈನಲ್ಲಿ ಕುಂಜದ ಬೈಲ ಅಂತ.
ಹಾಂ ಪಲ್ಲಣ್ಣ ಪಾತಿರ್ಲಣ್ಣ.
MithunRai ಸರ್ ನಮಸ್ತೆ.
ನಮಸ್ತೆ ಲೈನಲ್
ಸರ್. ಎಂಕುಲು ಒಂಜಿ ಟೈಮ್ ಈ ಪಿಲ್ಟೇಸದ ಪಿರೋಡ್ ಪೋನಿತ್ತು ಎಲ್ಲಿ ಒಪ್ಪುನ ಪೂರ ಬೊಕ್ಕ ಈ ಪಿಲ್ಟೇಸದಕ್ಕಲು ಮಾತಿರ್ಲಡ್ಲ ಪೂರ ನಲ್ತದು ಅಪಗ ಬೆಲ್ಲಲ ನೀರ್ಲ ಪೂರ ಕೊರೊಂತೇರು.
ಹಾ
ಹ್ಞೂ
ಅಂದನ್
ಇತ್ತೆ ಪೂರ ಪೂರ ಸಿಸ್ಟಮ್ ಪೂರ ಉಂಟುದುಂಡು. ಬೊಕ್ಕ ಇತ್ತದ ಪಿಲಿ ನಲಿಕೆಲ್ಲ ಒಂಜಿ ಬೇತೆ ಟೈಪ್ ಉಂಡು ಪಂಡ ನಲಿಪುನ ಪೂರ.
ಹ್ಮ್ ಹ್ಮ್
ಇಂದೇ MithunRai ಮಲ್ತಿನೊಂಜಿ ಕೆಲಸ ಎಂಕ್ಲೆ ಓಲಿತ್ನ ಎಂಕ್ಲೆ ದೂರಡುಲ್ಲ ಬೇಲೆ ಮಲ್ತೊಂದು ಅಂಡ್ಲ ಎಂಕ್ಲೆಗ್ ಈ ಜಂತ ನೆಟ್ ಎಂಕ್ಲು ಏತ್ ಖುಷಿ ಆಪುಂಡು ಪಣ್ಣಾಗ ನಮ್ಮ ಊರ್ದ ಒಂಜಿ ಇಂದೇನು ಕಲೆನ್ ತೊಷ್ಪಾದ್ ಅವೇನೆ ನಮ್ಮ ಇಡೀ ಕುಡ್ಲಾಡ್ ಮಾತೆಲ್ಲ ಒಟ್ಟಿಗೆ ಸೇರ್ದು MithunRai ಸಪೋರ್ಟ್ ಮಲ್ತಿದ್ದ ನೆಡ್ಡೆತ್ತನು ಇಂದು ಅಲ್ಪ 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 ಮಲ್ತೊಂದುಲ್ಲೇರು.
ಹಾ ಹಾ
ಈಗ ಒಪ್ಪರವಲ್ಲಿ ನಮ್ಮ ಪೂರ ಒಂಜಿ ತುಳುನಾಡ್ದ ಒಂಜಿ ಮಾತೆಲ್ಲ ಒಟ್ ಒಟ್ಟಾದ್ ಮಲ್ಪೊಡು ಅವೇನ್ ಪೂರ ಆರಿಗೆ ಸಪೋರ್ಟ್ ಮಲ್ಪೊಡು. ಆ ಮಲ್ಪುನ ಎಡ್ಡೆ ಕೆಲಸ ಸಪೋರ್ಟ್ ಮಲ್ಪೊಡು. ಪಾಲಿಟಿಕ್ಸ್ ಬಿಡ್ಲಿ, ಪಾಲಿಟಿಕ್ಸ್ ನಂಕದಲ್ಲ ಇಂದಿಜ್ಜಿ ಆಂಡಲ ನಮ್ಮ ಮಲ್ಪುನ ಎಡ್ಡೆ ಕೆಲಸಕ್ಕೆ ನಮ್ಮ ಮಾತೆರೆಲ್ಲ ಮಾತೆಲ್ಲ ಸಪೋರ್ಟ್ ಮಲ್ಪೊಡು ಆ ಜನಕ್ಕೆ. ಯಾನ್ ಆತೆ ಅನ್ಕೊಂಡು ಐಗೋಸ್ಕರ ಎಂಕ್ ಪಾತ್ರೆ ಕೊರ್ನ thanks ನಿಕ್ಲೆ ಮಾತ್ರೆಗ್ಲ.
ಸರಿ ಸರಿ ಅಣ್ಣ, ಸೊಲ್ಮೆಲ್ಲ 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 ಅಣ್ಣ.
ಓಕೆ.
ಬಹುಶಃ ಎತ್ತಿ ಇರಲ್ಲ ವಿರೋಧ ಅಂದ ಎಲ್ಲ ಕೂಡ ಇರಲ್ಲ ಇಜ್ಜೈ ಮಾತ ಕಡೆ ಮಲ್ತಿಡ ಎಡ್ಡೆನೆ ಒಂಜಿ ಲೆಕ್ಕೋಡು.
ರಾಜಕೀಯವಾದಿತ್ತಂದಾಂಡ ರಾಜಕೀಯ ಹಿತಶತ್ರು ಲುಪ್ಪೇರಿ ಬೇತೆ ಯಾನ್ ಯಾನ್ ನವೀನನ್ನ ಯಾನ್ ರಾಜಕೀಯ ಮನಸ್ಸಿಡು ಈ ಕಲೆನು ಮಲ್ತದಿನೇ ಅಜ್ಜಿ.
ಹಾಂ ಅತ್ತು ಬೇತ ಕಡೆ ಮಲ್ಪುನ ಎಡ್ಡೆ
ಯಾನ್ ರಾಜಕೀಯ ಅದು ಮಲ್ತದನೆ ಎನ್ನ ಕಾರ್ಯಕ್ಷೇತ್ರ ಮುಲ್ಕಿ ಮೂಡುಬಿದ್ರಿ. ಯಾನ್ ಮುಲ್ಕಿಡ್ ಮಲ್ತದ್ದು, ಯಾನ್ ಯಾನ್ ಮುಲ್ಕಿಡ್ ಮಲ್ತದ್ದು, ಯಾನ್ ಮೂಡುಬಿದ್ರಿ ಮಲ್ತದ್ದು.
ಶುರು ಮಲ್ದೇರು,
ಎನ್ನ ಆ ಲೆಕ್ಕಾಚಾರನೇ ಇಜ್ಜಿ. ಯಾನೊಂದು ದೇವರನ ಚಾಕಿರಿ ಮಲ್ಪುನು ಒಂದು ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ಎಂಕೊಂಜಿ ಸಮಾಧಾನ ಎಂಜ ನೀ ಕುದ್ರೋಳಿ ಗೋ dasara ದ ಒಂಜಿ ಭಾಗ ಆದಾತನ.
ಖಂಡಿತ ಆಯ್ತು. ದುಮ್ನ
Pilinalike ಕುದ್ರೋಳಿ dasara ದ ಒಂಜಿ ಭಾಗ ಆತದ. ಎಂಕ್ ಮೊರಣಿ ಎಂಕಲ್ನ ಪದ್ಮರಾಜ್ಯರು ಫೋನ್ ಮಲ್ತದ್ದು ಕೇಂಡಿರು, ಕುದ್ರೋಳಿ dasara ದ ಭಾಗವಾದ Pilinalike ಕಾರ್ಯಕ್ರಮ ಉಂಡು ಪನ್ಪುನೇನು ಇನ್ವಿಟೇಷನ್ ಪಾಡೊಲ್ಯ ಅಂತ. ಯಾನ್ ಪಂಡೆ ನೆರ್ದು ಮಲ್ಲ ಸೌಭಾಗ್ಯ ಎಂಕ್ ಇಂಚಿನ ಅಂದ್ ಪಂಡೆ. ಅಂಚಿ ಮಂಗಳಾಂಬೆನ ಸೇವೆಲಾಂಡ ಇಂಚಿದ್ದು ಗೋಕರ್ಣನಾಥ ಕ್ಷೇತ್ರದಲ್ಲ ಶಾರದನಲ್ಲ ನವ ದುರ್ಗೆರ್ನಲ್ಲ ಸೇವೆ ಮಲ್ಪುನಂಚಿನ ಯೋಗ ಭಾಗ್ಯ ಎಂಕ್ ತಿಕ್ಕು ನೆರ್ದು ಮಲ್ಲ ವಿಚಾರ ಇಂಚಿನೊಂಡು ಏಪಲವಾದ್ಲ ಪನೊಲಿ. ಯಾನ್ ಯಾನ್ಲ ಆ ಶೋಭಾಯಾತ್ರೆಗೆ ಮೆರಗು ಕನ ಪನ್ಪುನ ಉದ್ದೇಶನೇ ಆ ಒಟ್ಟರಾಡು ಮಲ್ಪುನು.
ಖಂಡಿತ.
ಇಜಿನ ಮಲ್ಲ ಗ್ರೌಂಡು ಬೇತೆ ಮಸ್ತ್ ಕಡೆಟುಂಡು. ಆ ಶೋಭಾಯಾತ್ರೆಗೆ ಆ ಮಂಗಳೂರು dasara ಗೆ ಒಂಜಿ ಮೆರಗು ನನೊಂಚೂರು ಗರಿ ಬರೋಡು ಪನ್ಪುನೇಕೆ ಆ ವಟಾರಡು ಮಲ್ಪುನು.
ಖಂಡಿತ. ಇರಕಡೆ ಅರ್ಧಡು ಅಂತಾರು ಪಂಜಾಬ್ದ ಸಿಂಗರ್ ನಕುಲು
ಈ ಸತಿ ಬರೊಂದುಲ್ಲೇರು. ಎಂಕೆ ಎಂಕ್ ಅಕಲಾದೇ ಫೋನ್ ಮಲ್ತದ್ದು, ಎನ್ನ ಸ್ನೇಹಿತರನ ಮುಖಾಂತರ ಫೋನ್ ಮಲ್ತದ್ದು, ಎನ್ನ ಮೊಬೈಲ್ ಉಂಡು ಅಕಲ್ ಅಕಲ್ನ ಇನ್ಸ್ಟಾಗ್ರಾಮ್ ಅಕಲ್ನ ವೀಡಿಯೋಸ್ ಅಕಲು ಓ ಪೂರ ಆಲ್ಬಮ್ಸ್ ಮಲ್ತಿದ್ದೇರು, ಹನಿ ಸಿಂಗನೊಟ್ಟಿಗೆ ಅವ್ರಿಗೆ ಮಲ್ತಿದ್ದೇಗೆ. ಅಂಚ ಅಂಚಿನ ಸಿಂಗರ್ಸ್ ನಕುಲು, ಫಿಟ್ನೆಸ್ ಫ್ರೀಕ್ಸ್ ನಕುಲು, ಫಿಟ್ನೆಸ್ ನಕುಲು, ಬಿಗ್ ಬಾಸ್ ಪೂರ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆಯೋ ನಕುಲು ಅಕುಲು ಪೂರ ಎಂಕ್ಲಿ ಈ ಸತಿ ಬರ್ಪ ಎಂಕ್ಲೆ ಗೊಂಜಿ ನಿಕ್ಲ ವೇದಿಕೆ ಬೋರ್ಡ್ ಉಂದು ರಡ್ನೆ. ಈ ಹೊಸ ಹೊಸ ಪಿಕ್ಚರ್ ದಕ್ಕುಲು ಎಂಕಲ್ನ ಪ್ರಮೋಷನ್ ಮಲ್ಪ್ಲೆ, ಇನಿ ಕನ್ನಡ ಪಿಕ್ಚರ್ ಅವಾರ್ಡ್, ತುಳು ಪಿಕ್ಚರ್ ಅವಾರ್ಡ್, ಮಾತ ಪಿಕ್ಚರ್ ದಕ್ಕುಲು ಎಂಕಲ್ನ ಪ್ರಮೋಷನ್ ಮಲ್ಪೆರೆ ಈ ವೇದಿಕೆ ಒಂಜಿ ಅವಕಾಶ ಮಲ್ತು ಕೊರ್ಪಾರ ಅಂದ್. ಎಂಕ್ ಮೈಸೂರುದು ಇನಿ ಒಂಜಿ ವ್ಯಕ್ತಿ ಫೋನ್ ಮಲ್ಪೇರು, ಶಿವ ಪನ್ಪುನಾರ್, ಅರ್ನ ಮೈಸೂರು ಹೋಟೆಲ್ ಉಂಡು. ಆರೆಂಡ ಕೇನೊಂದುಲ್ಲೇರು ಯಾನ್ ಎನ್ನ ಮೈಸೂರ್ದ ಹೋಟೆಲ್ ಮಲ್ಲ ಹೋಟೆಲ್ ಎನ್ನ ಐಟ್ Pilinalike ದಾನಿ ಲೈವ್ ಸ್ಟ್ರೀಮಿಂಗ್ ಮೈಸೂರುಡು ಮಲ್ಪೋಲಿ, ಖಂಡಿತವಾದ ಮಲ್ಪೋಲಿ ಬಂಡೆ. ನೆರ್ದು ಮಲ್ಲ ಖುಷಿ ಎಂಕ್ಲೆಗೆ ಎಂಚಿನ ಉಂಡು ಪಲ್ಲೆ.
ಖಂಡಿತ ಖಂಡಿತ.
ಇಡೆ ಮುಟ್ಟ ಆತನ ಬಂಡ Pilinalike ಐಡ್ದು ಮಲ್ಲ ಖುಷಿ ಎಂಚಿನ.
ಕುಡಿನ ಸಂಗತಿ ದಾದ ಬಂಡ ನಮ್ಮ ಟಿವಿ ಹಿಡ್ತು ಒಬ್ಬ ನಂಚಿತನ ಕ್ರಿಕೆಟರ್ನ ಕಲೆಯನ್ನು ಕಣ್ಣಾರೆ ತೂಪಿನಂಚಿತನಂಜಿ ಎಂದು ಅವು ಶಿವಮ್ ದುಬೆ ಪರ, ಹರ್ಭಜನ್ ಸಿಂಗ್ ವಿಶ್ವತಿನ ಶ್ರೇಷ್ಠ ಸ್ಪಿನ್ನರ್ನ ಕಲೆ ಒರಿ ಅಂಚತ್ರ ಈ ಸರಿ ಏರ್ ಬರ್ಪಿನ ಪ್ರಶ್ನೆ
ಅವು ಎಲ್ಲ ಒಂಜಿ ಆಸೆ. ಎನ್ನ ಎನ್ನ ಒಂಜಿ ಆಸೆ ಎಂಚಿನ ಬಂಡ, ಈ ತುಳುನಾಡ್ದಕ್ಕಲು ಒಂಜಿ ಪಿಲಿ ಒಂಜಿ ಕ್ರಿಕೆಟ್ ಇಂದೆತ್ತ ಅಪ್ಪಟ ಅಭಿಮಾನಿಗಳು. ಎಂಕುಲು ಬೋಡಿತ್ತಿನಾತ್ ನಮ್ಮ ಭಾರತ ತಂಡದ ಆಟಗಾರರ ನಕ್ಲಿಗೆ ಫೈನಲ್ಸ್ ಉಪ್ಪುನಾಗ ಅಕ್ಲಿಗೆ ಕೈ ಮುಗಿದ ಅಕುಲು ಗೆಲ್ಪೋಡು, ಅಕುಲು ಎಡ್ಡ ಸ್ಕೋರ್ ಹಾಕೋಡು. ಅಂಡ ವಾ ಆಟಗಾರರಿಗ್ಲ ನಮ್ಮ ಈ ಜಿಲ್ಲೆಡು ವ್ಯವಸ್ಥೆ ಇಜ್ಜಿ. ನಮ್ಮ ಒಂಜಿ ಅಂತಾರಾಷ್ಟ್ರೀಯ ಮಟ್ಟದ ಒಂಜಿ ಕ್ರಿಕೆಟ್ ಗ್ರೌಂಡ್ ಇಜ್ಜಿ. ಅಂಚಾದ ಉಪ್ಪುನಾಗ ನಮಕ್ ಮೂಲ ಅಂತಾರಾಷ್ಟ್ರೀಯ ಮಟ್ಟದ ಮ್ಯಾಚ್ ತೂಪುನಂಚಿನ ಯೋಗ ನನಲ ಬೈಜ್ಜಿ, ನನ್ನ ಬೇಗ ಬರು. ಅಂಚಾದ
ಬೈದ ಪ್ರದರ್ಶನ ಬಂದ್ಯೋಲ ಆತನ ಮಂಗಳ
ವರ ಆತನ್ ವರ ಒಂಜಿ ರಡ್ಸಾರ ರಡ್ಸಾರ ಇಸವಿಡು ಬ್ಯಾ ಕ್ರಾಶ್ ಪನ್ಪುನಂಚಿನ ಒಂಜಿ ಆತನ ರಾಹುಲ್ ದ್ರಾವಿಡ್ ಬತ್ತಿದ್ರೆ ನೆನಪುಂಡು. ಅಂಚ ಯಾನ್ಲ ತೂತೆ ನವೀನ್.
ಯಾನ್ ತೂತೆ
ಅಂಚಾದುಪ್ಪುನಾಗ ಈ ಆಟಗಾರರ ನಕುಲು ವರ್ಲ್ಡ್ ಕಪ್ they ದೆರ್ತದಿನಂಚಿನ ಆಟಗಾರರ ನಕುಲು, ಇಜ್ಜಿನ I P L ಗೊಬ್ಬುದಿನಂಚಿನ ಆಟಗಾರರ ನಕುಲು, ಈಗ ಆರ್ ಸಿ ಬಿ ಗೊಬ್ಬುದಿನಂಚಿನ ಆಟಗಾರ ಮೆಕ್ಕುಲು ಪೂರ ಬರೋಡು ನಮ್ಮ ಈ ಊರಿಗೆ ಬರೋಡು ಪನ್ಪುನಂಚಿನ ಇನ್ನೊಂಜಿ ಆಸೆ. ಕ್ರಿಕೆಟ್ ಇಲ್ಲ ಮನೋ ಬಾಲಿವುಡ್ಲ ಅವು ಬಾರಿ ಪೊರ್ಲುಡೆ ಪೋಪುಂಡು, ಒಟ್ಟೊಟ್ಟಿಗೆ ಪೋಪುಂಡು.
ಖಂಡಿತ.
ಈ ಸಿನಿಮಾ ರಂಗಲ ಕ್ರಿಕೆಟ್ಲ ಅವು ಒಂಜಿ ಬತ್ತಿಂದಂಡ ಈ ನಮ್ಮ ಕಲೆ ನಲ್ಲ ಪತ್ತು ಪಾಲ್ ಜಾಸ್ತಿ ಆಯ್ಕು ಮೆರಗು ದಿಕ್ಕು. ಅವೇ ಉದ್ದೇಶ, ಬೇತೆ ವಾ ಉದ್ದೇಶ ಇಲ್ಲ. ಸಿನಿಮಾ ರಂಗದಲ್ಲಕ್ಕಲ್ಲ ಬರೋಡು, ಈ ಕ್ರಿಕೆಟ್ ಆಟಗಾರರ ನಕಲು ವರ್ಷ ಪ್ರತಿ ಬರೋಂದಿ ಪೋಡು ಪನ್ಪುನೈತೆ ಇನ್ನೊಂಜಿ ಆಸೆ. ಆ ಆಸೆಗೆ ತಕ್ಕ ಇಂಚಿನ ಪ್ರತಿಫಲ ತಿಕ್ಕೊಂದುಂಡು. ಈ ಸತಿಲ ಕ್ರಿಕೆಟ್ ಆಟಗಾರರಂತೂ ಖಂಡಿತ ಬರ್ಪೇರು, ಚಲನಚಿತ್ರ ನಟರ್ನಕುಲ
ಅವಲ ಅವಲ ಮಲ್ ಮಲ್ಲ ಆಟಗಾರರೇ ಬರ್ಪೇರು.
ಏರಲ್ಲ ಅವರೇ ಬರ್ಪೇರು, ಮಲ್ಲನ ಎಲ್ಲಿ ಅನ್ನ ಎಂಕ್ ಗೊತ್ತುಜ್ಜಿ. ಆಂಡ ನಮ್ಮ ದೇಶಕ್ಕೆ ಗೊಬ್ಬುದಿನಂಚಿನ ಆಟಗಾರರು ಖಂಡಿತವಾಗ್ಲ ಬರ್ಪೇರು.
ಹ್ಮ್ ಅವಲ ರಡ್ಡು ಜನ ಬರ್ಪೇರು ಒಂದು ಎಲ್ಲೆ ಮಾಹಿತಿ ತಿಕ್ಕೊಂದು ಉಂಟು.
ಆ ಬ
ತೂಕ ಏರು ನಿನಕುಲು ಕಾಪಲೆ ಇತ್ತೆ ಬಹುಶಃ ರಡ್ಡು ದಿನ ಐತ ಗೊತ್ತಾವು ಪೂರ್ಣ ಪ್ರಮಾಣ ಸಿನಿಮಾದ ಮಲಮಲ್ಲ ನಾಯಕರನ್ನ ಕುಲ್ಲಪುರ ಬರೋಂದಿಲ್ಲ
ಅಂದೆ ಯಾನ್
ಏರು ದಾದೊಂದು ಬೊಡ್ಚಿ ಅಂಡಲ ಬರ್ಪೇರು.
ಬರ್ಪೇರು. ಆಂಡ ನಿಜವಾದ ಮನೋಡಂಡ ಅಕ್ಕಲೆ ಒಂಜಿ ವಿಶೇಷವಾದ ಸುನಿಲನ್ನೇ ಅರೆಗೆ ಯಾನು ಮುಲ್ಪಡ್ದೆ ಅರ್ನ ಕ ಪಾದ ಕಮಲಗೆ ಸಾಷ್ಟಾಂಗ ನಮಸ್ಕಾರ ಮಲ್ತದು.
ಹಾಂ ಹಾಂ
ಆರು ಈ ಕಲೆಗೋಸ್ಕರ ಕೊರ್ಪು ನಂಚಿನ ಸಮಯ, ಆರಿ ಕಲೆ ಒರಿಯೋಡು ಪನ್ಪುನೆಗೋಸ್ಕರ ಈ ಊರ್ದಕ್ಕಲ ಮಿತ್ತು ತೊಜುಪಾವನಂಚಿನ ಪ್ರೀತಿ. ಯಾನು ಸುಮಾರು ಜನ ನಮ್ಮ ಊರುಡ್ದು ಪೋತಿನಂಚಿನ ಪ್ರತಿಭೆಲು ಇನಿ ಮಲ್ಲ ನಟೆರ್ ಅದುಪ್ಪೇರು. ಆಂಡ ಬೆರ್ನಾತ್ ಊರುಡುಪ್ಪುನಂಚಿನ ಪ್ರೀತಿ ಪಿರೋರಿಗಿಚ್ಚಿ. ಆರು ಇನಿತ ದಿನಲ ಅವರು ಹಾಲ್ಯಾಂಡ್ ಉಲ್ಲೇರು.
ಹಾಂ
ಅರ್ನ ಹಾಲ್ಯಾಂಡ್ ಶೂಟಿಂಗ್ ಒಂದುಂಡು. ಆಂಡಲ ಮುಪ್ಪತ್ತಾರೀಕಿಗೆ ಆ ಶೂಟಿಂಗ್ ಅರ್ಧಡ್ ಬುಡ್ದು ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊರ್ಪೇರು ಪೇರು. ಅರೆಗೆ ಇಂಕುಲು ಎಂಚ ಧನ್ಯವಾದ ಪನೊಲಿ ಪಲ್ಲೆ.
ಖಂಡಿತ ಖಂಡಿತ
ನಲ್ಪ ವರ್ಷ ಇಂಡಸ್ಟ್ರಿ ಇತ್ತದು ಒಂಜಿ ಪರ್ಸೆಂಟ್ ಅಹಂ ಇಜ್ಜಂದೆ, ಒಂಜಿ ಪರ್ಸೆಂಟ್ ಅಹಂಕಾರ ಇಜ್ಜಂದೆ, ತುಳು ಭಾಷೆ ಒರಿಯೋಡು ಪನ್ಪುನೆಕ್ ಜೈ ಪಿಕ್ಚರ್ ಮಲ್ತೊಂದುಲ್ಲೇರು.
ಖಂಡಿತ. ಇನ್ನಿಕ್ಕಲ ಎಂಕ ಗೊತ್ತುಪುನ ಮಾಹಿತಿ ಪ್ರ ಆ
ಒಂಜಿ ರೂಪಾಯಿ ದುಡ್ಡು ದೆಪ್ಪಂದೆ ಖಾಲಿ ಎಂಕುಲು ಪನ್ನೆಕ್ ಅಣ್ಣ ಒಂಜಿ ತುಳುಟು ಒಂಜಿ ಪಿಕ್ಚರ್ ಮಲ್ಪೋಡು ಪನ್ನೆಕ್ ಇನಿ ರೂಪೇಶಿಗೆ ಒಂಜಿ ಮಲ್ಲ ಶಕ್ತಿ ಕೊರ್ರೆ ಆ ಜೈ ಪಿಕ್ಚರ್ ಮಲ್ತೊಂದುಲ್ಲೇರು. ಈ Pilinalike ಒರಿಯೋಡು ಪನ್ಪುನೆಗೋಸ್ಕರ ವರ್ಷಂ ಪ್ರತಿ ಬತ್ತದ ನಮ್ಮ ಈ ಪಿಲಿತ ಈ ಕೂಟನ್ ಬತ್ತದ ಇಂದಕ್ಕೆ ನಾಲ್ ಮೇರೆಗೆ ಜಾಸ್ತಿ ಕನ ಒಂದುಲ್ಲೇರು. ನವೀನನ್ನೇ ಒಂಜಿ ಕೇಂದಿತ್ತೆರಂಡ ಮರ್ಮ ಏನು ಬತ್ತೊಂಬರ್ರ ಪೂಜಾ ಅಂದ್ ರಾಹುಲ್ ಅರೆಗ್ ವೆಸ್ಟ್ ಇಂಡೀಸ್ the ಟೂರ್ ಉಂಡು ರಡ್ನೇ ತಾರೀಕಿಗೆ ಇಜ್ಜಿ ಇತ್ತದು ಎಂದಾಂಡ ಈ ಸತಿದ ಪತ್ತನೇ ವರ್ಷಕ್ಕೆ ರಾಹುಲ್ ವೈದ್ಯರು ಅರ್ನೊಟ್ಟಿಗೆ ರಾಹುಲ್ನೊಟ್ಟಿಗೆ ರಡ್ಡು ಬೇತೆ ಆಟಗಾರರೆಲ್ಲ ವೈದ್ಯರು.
ವೆಸ್ಟ್ ಇಂಡೀಸ್ ಟೂರ್ ಉಂಟು. ಹಾಂ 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 ಹಾಂ
ಯಾನ್ ಪೂರ ಪಾತಿರ್ದಿದ್ದಿತ್ತೆ ರಾಹುಲೇ ಬಂದಿತ್ತೇರಿ, ಯಾನ್ ಬೇತೆ ರಡ್ಡು ಜನ ಎಲ್ಲ ಪತ್ತೊಂಬರ್ಪೇನು ಅಂಚಾದುಪ್ಪುನಾಗ ಅವು ನನಾಲ ವರ್ಷ ಉಂಡು, ಈ ವರ್ಷ ಹತ್ತನಾಲ ಬರ್ಪಿ ವರ್ಷ ಅಂಡ ಖಂಡಿತವಾದ ಈ ಸತಿ ಇಲ್ಲ ಚಲನಚಿತ್ರ ನಟರ ಕುಲ್ಲ ಬರ್ಪೇರು, ಕ್ರಿಕೆಟ್ ಆಟಗಾರರ ಕುಲ್ಲ ಬರ್ಪೇರು,
ತುಕ ದುಮ್ಮಗಂಡ ವರ್ಷ ಕಂಡಲ್ಲ ಬರುವೇರು. ಅಲ್ಲ ಹಿಂದಿದನೇ ಕೆಲವು ಜನ ಬರ್ಪೇರು ಅನ್ನೋ ಒಂಜಿ ಮಾಹಿತಿ.
ಉಲ್ಲೇರು ಹಿಂದಿದ ಕುಲ್ಲ ಬರ್ಪೇರು.
ಕನ್ನಡ.
ಕನ್ನಡದ ದಿಗ್ಗಜ ನಟ, ಕನ್ನಡ ಚಲನಚಿತ್ರ ತೂಯಿನಂಚಿನ ಇನಿತದ ನಟ, ದಿಗ್ಗಜ ನಟರ್ನೆಟು ಅಗ್ರಗಣ್ಯ ಸ್ಥಾನ ಡುಪ್ಪುನಂಚಿನ ಒಂಜಿ ಚಲನಚಿತ್ರ ನಟ ಎನ್ನ ಅರ್ನಲ ಋಣನು ಕಡೇತ ಉಸಿರು ಪುನಟಲ ಸಂದೇಹ ಸಾಧ್ಯನೇ ಇಜ್ಜಿ.
ಹಾಂ
ದಾಯಕ್ ಬಂಡ ಆರ್ ಆತ್ ಬಿಸಿ ಉಲ್ಲೇರು, ಆ ಬಿಸಿತ ನದುಡ್ಲ ಖಾಲಿ ಯಾನ್ ಈ ಒಂಜಿ ಕಲೆನ ಹೊರ ತೂಲೆ, ಈ ಕಲೆನ ಒಂಜಿ ಪ್ರೋತ್ಸಾಹ ಮಲ್ಪಲೆ ಪನ್ನೆಕ್ ಬೇತೆ ಪೂರ ಈ ಚಲನಚಿತ್ರ ನಟೇರ್ ನಕ್ಲೇನ್ ಮಲ್ಪುನಾಗ ಅಕಲೇನ ಮ್ಯಾನೇಜರ್ಡ ಪಾತಿರುಡು, ಅಕಲ್ನ ಟಿಕೆಟ್ ಮಲ್ಪುನು ಮಿತು ನೀವು ಒಯ್ತಲ್ಲ ಮಂಡೆ ಚಾಲ್ಪೆರಲ್ಲಿ ನಿನ್ನ ಕಾರ್ಯಕ್ರಮಕ್ಕೆ ಬರ್ಪುನು ಖಾಲಿ ನಿಗ್ಗೋಸ್ಕರ ನಿನ್ನ ಕಲೆನ್ಗೋಸ್ಕರ
ಹ್ಞೂ ಎಂಕುಲೆ ಪೂರ ವ್ಯವಸ್ಥೆ ಮಲ್ಪ ಆಯ್ತಾ
ಎಂಕು ಯಾನೇ ಬರ್ಪೆ ಯಾನೇ ಪೋಪೆ ಈ ಓಲ ಮಂಡೆ ಚಾಲ್ಪೆರ ಬರಲಿ don't stress ಪನ್ಪುನಂಚಿನ ಒಂಜಿ ಪದನು ಉಪಯೋಗ ಮಲ್ತದು ಎಂಕ್ ತರವೆಚ್ಚ ಜನ ಲೆಕ್ಕ ಮಲ್ತಿದ್ದೀರಿ.
ಮೆಸೇಜ್
ಅಂಚಾದುಪ್ಪುನಾಗ ಅರ್ನ ಋಣಲ್ಲ ಖಂಡಿತವಾದ ಅಪ್ಪೆ ಆರ್ ವಾ ಹಂತಡುಲ್ಲೇರ ಆ ಹಂತರ್ದು ನೂದು ಪಾಲ್ ಜಾಸ್ತಿ ಆರ್ ಉನ್ನತ ಶಿಖರ ಗೆತ್ತು ನಂಚಿನ ಯೋಗ ಭಾಗ್ಯನ ಆ ಕಟೀಲ್ದ ಅಪ್ಪೆಲ್ಲ ಆ ಮಂಗಳಾಂಬೆಲ್ಲ ಅರೆಗ್ ಮುಟ್ಟವಡು ಅರ್ನ ಕುಟುಂಬಗ ಆಯುರಾರೋಗ್ಯ ಸುಖ ಕೊರ್ದು ಅರ್ನ ಕುಟುಂಬ ಎಲ್ಲ ಪೊರ್ಲುಡೆ ಅರ್ನ ಕು ದಾಂಪತ್ಯ ಜೀವನ ಪೊರ್ಲುಡೆ ನಡಪು ನಂಚಿನ ಒಂಜಿ ವ್ಯವಸ್ಥೆನ ಅಪ್ಪೆ ಕಲ್ಪಿಸವಡು.
ಕಾತನಾಡು. ಹಲೋ ನಮಸ್ಕಾರ ಅಣ್ಣ, ಏರೊಂದು
ಹಾ ಹಲೋ, ಯಾನ್ ರವಿ ಬಂದೆ.
ಹಾಂ ಪಲ್ಲೆ ಅಣ್ಣ, ಪಾತಿರ್ಲ ಅಣ್ಣ.
ಆ ಎಂಕಲ ಒಂಜಿ Pilinalike ಎಂಕಲಿಗೆ ಓಲ್ಲ ಏರೆಗ್ಲ ಒಂಜಿ ಜಾತಿ ಒಂಜಿ ಪಕ್ಷ ಗಿಕ್ಷ ಪಂದ್ ದಾಲ ಇತ್ತಿಜಿ, ಇತ್ತಲ ಅವು ಇಜ್ಜಿ ಬೇತೆಕ್ಲ ಅವು ಮಾತ ಎಂದಿತ್ತಾರೆ.
ಖಂಡಿತ ಖಂಡಿತ ಅಣ್ಣ. ಹಾಂ
ಯಾನ್ ಆ ವಿಷಯದ ಪಾತ್ರಜಿ ಮಾತ್ರ MithunRai ಒಂಜಿ ಮಲ್ತಿನ ಶೋ ಉಂಡತೆ ಲಾಸ್ಟ್ ಪತ್ತು ವರ್ಷ ಎಡೆ ಆ ಆ ವಿಷಯಗಳ ಎಂಕ್ ದಾಲ ಒಂಜಿ ಇಂದು ಇದಾಪಣ ಮಾತ್ರ ಆರ್ ಲೀಡರ್ ಆ ವಿಷಯ ಪ್ರತಿ ಒಂಜಿ ಪಾರ್ಟಿ ದಕ್ಲ ಅವಡು ಅಕ್ಲಾವಡು ಮೊಕ್ಕಲಾವಡು ಮಾತ್ರ ಇದೆ.
ಹಾಂ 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 Pilinalike ಗೆ ಜಾತಿ ಧರ್ಮ ಪಕ್ಷ ಓಲ ಇಜ್ಜಿ ಏನ್ ಪೂರ
ಓಲ
ಯಾನ್ ಅವೇ ಅವೇ ನವೀನ್ ಪಣ್ಣಿನ ಯಾನ್ ಜಾತಿ ಧರ್ಮ ಓಲ ಇಜ್ಜಿ ಬೇತೆ ಮಾತ್ರಲ್ಲ ಅವೇ ಎನ್ನೋಡು ಇಂದು ಒಂಜಿ ಪಿಲಿ ನಲಿಕೆದ ವಿಷಯ.
ಮೀರ್ನ. ಹಾಂ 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 ತುಳುನಾಡ್ದ ಪರಂಪರೆ ಒಂದು ನಮ್ಮ ಪೆರ್ಮೆ ಒಂದು ತುಳುನಾಡ್ದ.
ಯಾ ಆರ್ನ ಕರೆಕ್ಟ್ ಕರೆಕ್ಟ್ ಈ ಪಣ್ಣಿನ ತುಳುನಾಡದ ಪರಂಪರೆ ಅಂದ ಎಂದೇ ಮಾತೆರ್ಲ ಬರೋಡು ಎಲ್ಲೊಂಜಿ ಎಂಕ್ಲೆಗ್ ಮಾತೆರ್ಲ ಸಪೋರ್ಟ್ ಮಾಡ್ಬೇಡ ಆ ವಿಷಯ.
ಹ್ಞೂ ಸರಿ ಅಣ್ಣ, ಸರಿ ಅಣ್ಣ, ಸ್ವಲ್ಪ ಸ್ವಲ್ಪ ಇತ್ತೆ ಕೆಲವರು ಪ್ರಶ್ನೆ ಪುನ್ ಅಡಿ ಎಂಗಲೇ ಬರ್ರೆ ಬುಡ್ಪಾರ ಅವಕಾಶ ಉಂಡ ಕೀರೆ ಉತ್ತರ ಕೊರು.
ಮಸ್ತ್ thanks ಏರೆಗ್ಲ ಮುಕ್ತವಾದ ಬರಲಿ, ಏತ್ ಬೇಗ ಬರ್ತಾರೆ ಆತು ಬೇಗ ನಿಕ್ಲೆಗೆ ಆಸೀನದ ವ್ಯವಸ್ಥೆ ದಿಕ್ಕೊಂಡು ಎಂಕುಲು ಏನ್ ಪಂಡತ್ತೆ ವರ್ಷಂ ಪ್ರತಿ ಪೋನಾಗ ಅವನ್ ವಿಜೃಂಭಣೆ ಮಲ್ತೊಂದುಂಡು. ಪೋಯ್ ಸತಿ ಜರ್ಮನ್ ಟೆಂಟದ ಅಳವಡಿಕೆ ಮಲ್ತ ಈ ಸುರುತ್ತ ಸತಿ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಜರ್ಮನ್ ಟೆಂಟನ್ನು ಈ ಜಿಲ್ಲೆಡ್ ಉಪಯೋಗ ಮಲ್ಪುನು ಸುರುತ್ತ ಸತಿ ಆಯ್ತ ವಿಸ್ತರಣೆ ಸತಿ ಜಾಸ್ತಿ ಆತಂಡು.
ಸುರುತ್ತ ಸರ್ತಿ ಅಂಜಿ. ಹಾಂ
ಅಂಚಾದು ಪುನಾಗ ವ್ಯವಸ್ಥೆ ಎಂಕುಲು ಏತು ಬೋ ಏತ್ ಆಪುಂಡು ಆತ ವ್ಯವಸ್ಥೆ ಎಂಕುಲು ಮಲ್ತೊನ್ವ. ಅಂಡ ಬೇಗ ಬತ್ತೆರ್ನಣ್ಣ ನಿಕ್ಲೆಗ್ ಬೇಗ ಬತ್ತಿದ್ ಇಡೀ ದಿನ ಒಲೆ ಕುಲೊಲ್ಲೆ ದಾಲ ತೊಂದರೆ ಜಂಕ್ಲೆಗ್.
ಕೆಲವರು ತಪ್ಪು ಕಲ್ಪಣ ಐಕೊಲ್ಲ ಟಿಕೆಟ್ ಉಂಡೋಡು ಪಾಸ್
ದಾಲೆ ಜಿಂದೆಟ್ ಒಂಜಿ ರೂಪಾಯಿದ ಶುಲ್ಕ ಏರೆಡ್ಲ ಕಲೆಕ್ಟ್ ಮಲ್ಪುಜ, ಒಂಜಿ ರೂಪಾಯಿದ ರಿಸಿಟ್ ಬುಕ್ ಇನಿ ಮುಟ್ಟ ಪ್ರಿಂಟ್ ಮಲ್ತುದುಪ್ಪಾಯ.
ಹಲೋ ನಮಸ್ಕಾರ.
ಹಲೋ ನಮಸ್ತೆ.
ಏರಣ್ಣ?
ಇದು ಗಾಂಧಿನಗರ ಮಲ್ಲಿಲೇಔಟ್ ಪದ್ಮನಾಭ.
ಆ ಪಲ್ಲಣ್ಣ ಪಾತೆರ್ಲಣ್ಣ.
ಆ ಮಿತ್ರನ Pilinalike ಬಾರಿ ಗೌಜಿಂಡ ದಿವಸ
ಮಸ್ತ್ ಗೌಜುಂಡು ಮಲ್ಯಾಮ್.
ಫ್ಲೆಕ್ಸ್ ಒಂಜಿ ಇಜ್ಜಂದೆ ಗೊತ್ತಾಪುಜಿ.
ಅವೇನು ಪಾಡ್ಪಾಗ ಐತೆ ಒಂಜಿ ರಡ್ಡು ದಿನ ಕರಿಯಾಡೆ ಐದು ಒಂಚೂರು ಬೆಲ್ಲ ಎಲ್ಲ ಪಾಡ್ಪಾಗ
ಗೊತ್ತಾಪುಜಿ. ದುಂಬಾಣ ಒಂಜಿ ಫ್ಲೆಕ್ಸ್ ಇತ್ತದ ಬಾರಿ ಗೌಜ ಇತ್ತು.
ಎಲ್ಲ ಎಲ್ಲೇ ಕಾಂಡೆ ತುಲಿ
ಒಂಜಿ ಪಾಡಲೆ ಮಿತ್ರನ.
ಆವ ಖಂಡಿತ ಮಲ್ಯಂ ಹಂಡ್ರೆಡ್ ಪರ್ಸೆಂಟ್. ಅವು ಮೆರಗೆ ಬರೋಡು ಅಂಡ ಪೋಸ್ಟರ್ ಕಟ್ಔಟ್ ಪೂರ ಬೂರೋಡು ಅಪ್ಪಗನೇ ಹೋಯ್ತ ಪೊರ್ಲು ಬರ್ಪುಂಡು.
ಆ ರಸ್ಲಿಂಗ್ ದಾರ್ ಬರ್ತಾರೆ.
ರಸ್ಲಿಂಗ್ ರಸ್ಲಿಂಗ್ ಸದ್ಯ ಯಾನೇ ಇಲ್ಲ ರಸ್ಲಿಂಗ್ ಅಲ್ಲಿ ಬೇರೆ ರಸ್ಲಿಂಗ್ ಬರ್ತಿ ನಮ್ಮನೆ ಉಲ್ಲ ಸದ್ಯ ಯಾವ ರಸ್ಲಿಂಗ್.
ಸರಿ ಅಣ್ಣ, ಸೊಲ್ಮೆಲು ಸೊಲ್ಮೆಲು.